ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭೂಮಿ ಅಜಿತನಿಗೆ ದುಡ್ಡು ಕೊಡಕ್ಕೆ ಹೋಗ್ತಾಳೆ. ಟ್ರೀಟ್ಮೆಂಟ್ ಎಲ್ಲ ಸಾಕಷ್ಟು ಖರ್ಚು ಮಾಡಿದೀರಾ, 2,50,500 ರೂಪಾಯಿ ಖರ್ಚು ಮಾಡಿದೀರಾ ಅಂತ ಅಂದಾಗ ಅಜಿತ್ ಸರಿಯಾಗಿ ಮುಗಿತಾನೆ. ಹೇ ಮೆಂಟ್ಲು, ಏನ್ ನಿನಗೆ ಜ್ಞಾನ ಇದೆಯಾ? ಕಟ್ಕೊಂಡ್ ಗಂಡನಿಗೆ ಗಂಡನ ಮನೆಯಲ್ಲಿ ತಿಂದಿದ್ದಕ್ಕೆ ಉಂಡಿದ್ದಕ್ಕೆ ಖರ್ಚು ಮಾಡೋದಕ್ಕೆ ಲೆಕ್ಕ ಎಣ್ಸಕ್ ಬರ್ತೀಯಾ ಅಂತ ಹೇಳಿ ಆಮೇಲೆ ತಕ್ಷಣ ಸುಮ್ಮನಾಗ್ಬಿಡ್ತಾಳೆ ಭೂಮಿ. ಇಲ್ಲಿ ಪಾಪ ಅಜಿತ್ ಅವನಿಗೆ ಬೇಸರನು ಕೂಡ ಮನ್ಸಲ್ಲಿ, ಯಾಕೆಂದ್ರೆ ನಚಿಕೇತ ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ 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 ಹಿಂದಿಂದನೇ ಓಡಾಡ್ತಾ ಇರ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಅಲ್ಲ ಭೂಮಿ, ಅವ್ನ್ ಬಂದಾಗ್ಲೂ ಕೂಡ ಡ್ಯೂಟಿ ಮುಗಿಸ್ಕೊಂಡ್ ಬಂದಾಗ್ಲೂ ಕೂಡ ಭೂಮಿ ಜೊತೆ ಮಾತಾಡ್ತಾ ಕೂತಿರ್ತಾನೆ ನಚಿ. ಅಷ್ಟೊತ್ತಿಗೆ ನಚಿಗೆ ಒಂದು ಫೋನ್ ಬಂದಿರುತ್ತೆ ಫಾರಿನಿಂದ, ಅಮೆರಿಕಾದಿಂದ. ಆ ಫೋನ್ ಅಟೆಂಡ್ ಮಾಡಿ ಹೇಳ್ತಾ ಇರ್ತಾನೆ, ಇಲ್ಲೇ ಬಂದ್ಬಿಡು ಅನಯ್ಯ, ಎಲ್ರು ಒಟ್ಟಿಗೆ ನೋಡು, ನಿನ್ಗೋಸ್ಕರ ಒಂದು ನರ್ಸಿಂಗ್ ಹೋಮ್ ಕೂಡ ಓಪನ್ ಮಾಡೋಣ, ಇಬ್ರು ಒಂದೇ ನರ್ಸಿಂಗ್ ಹೋಮ್ ಅಲ್ಲಿ ಕೆಲಸ ಮಾಡ್ಕೊಂಡು ಸೆಟಲ್ ಆಗ್ಬಿಡೋಣ ಬಾ ಇಲ್ಲಿಗೆನೆ ಅಂತ ಅಂದಾಗ, ಸಾಧ್ಯ ಇಲ್ಲ, ನೀನ್ ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ಅವಳು ಹೇಳ್ತಾ ಇರ್ತಾಳೆ ಆ ಕಡೆಯಿಂದ ಅವ್ನ್ ಲವ್ವರು. ಬಂದಿದ್ ಕೇಳಿದ ತಕ್ಷಣ ಭೂಮಿ, ಏಯ್ ಕಳ್ಳ ಮೈದುನ, ಏನು ಲವ್ವಾ, ಯಾರು ಇದು ಕೊಡಲಿ ಅಂತೇಳಿ ಫೋನ್ ಇಟ್ಕೊಂಡು, ಹಲೋ ನಿಮ್ಮ ಹೆಸ್ರೇನು ಅಂತೆಲ್ಲ ಅಷ್ಟೊತ್ತಿಗೆ ಕಟ್ಟಾಗ್ಬಿಡುತ್ತೆ. ಅದು ಕೇಳಿದಾಗ ಇಲ್ಲಿ ಜೋಗ್ತಿ ಕೂಡ ಆಶೀರ್ವಾದ ಮಾಡೋಗಿರ್ತಾರೆ. ಮಡ್ಲು ತುಂಬಂತ ಭೂಮಿಗೆ ಅವಳ ಮಡ್ಲು ಕೂಡ ತುಂಬುತ್ತದೆ, ಈ ವರ್ಷದೊಳಗಾಗಿ ತೊಟ್ಲು ಕೂಡ ತೂಗುತ್ತೆ ಅಂತ ಹೇಳಿ ಸಂಗೀತಾಗೂ ಕೂಡ ಹೇಳ್ತಾರೆ, ನಿನ್ನ ಇಚ್ಛೆ ಎಲ್ಲ ನೆರವೇರ್ತದೆ, ಯಾಕೆಂದ್ರೆ ಪರಿಶುದ್ಧವಾದಂತ ತಿಳಿಕೊಳ್ಳದಂತ ಮನಸ್ಸಿನವಳು ನೀನು, ನಿನ್ ಮನ್ಸಷ್ಟು ಒಳ್ಳೇದೈತಿ, ಹಂಗಾಗಿ ಎಲ್ಲವೂ ಕೂಡ ಒಳ್ಳೇದಾಯ್ತದೆ ತಾಯಿ ನಿನಗೆ ಅಂತ ಹೇಳಿ ಹರ್ಸಿರ್ತಾಳೆ ಜೋಗ್ತಿ. ಅಜಿತು ಭೂಮಿ ದೂರ ಆಗ್ಲಿಕ್ಕೂ ಕೂಡ ಬಿಡೋದಿಲ್ಲ, ಯಾಕೆಂದ್ರೆ ನವದುರ್ಗಿಯರ ಕಾವಲೇ ಇದೆ ಅವಳಿಗೆ, ಆ ಇಬ್ರು ಗಂಡ ಹೆಂಡತಿಯು ಕೂಡ ಶ್ರೀರಕ್ಷೆ ಇದೆ ಅಂತ ಹೇಳಿ ಲಕ್ಷ್ಮಿನೂ ಚೆನ್ನಾಗಿ ಚೀಮಾರಿ ಹಾಕೋಗಿರ್ತಾರೆ. ಇದೆಲ್ಲ ಜ್ಞಾಪಿಸ್ಕೊಂಡದಕ್ಕೆ ಭೂಮಿ ಕೇಳ್ತಾಳೆ, ಗೊತ್ತಲ್ಲ ಜೋಗ್ತಿ ಅಮ್ಮ ಹೇಳಿದ್ದು, ಎಲ್ಲ ಗಂಟನ್ನೆಲ್ಲ ಬಿಡಿಸ್ಬಿಟ್ಟು ಹೋಗಿದ್ದಾರೆ, ನಿಮ್ಮ ರಹಸ್ಯದ ಗಂಟನ್ನ. ನೀವ್ ನಿಮ್ದು ಪ್ರೀತಿ ಇದೆ, ನಿಮ್ಮ ಪ್ರೀತಿನ ಆದಷ್ಟು ಬೇಗ ವ್ಯಕ್ತಪಡಿಸು ಅಂತಲೂ ಕೂಡ ಹೇಳಿದ್ದಾರೆ ನಿಮ್ಗೆ, ಗೊತ್ತಲ್ಲ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಳಿದಾಗ ಅದಕ್ಕೆ ಏನಿಲ್ಲ, ಅಮೇರಿಕಾದಲ್ಲಿ ನಾನೊಬ್ಳನ್ನ ಪ್ರೀತಿಸ್ತಾ ಇದ್ದೀನಿ, ಗರ್ಲ್ ಫ್ರೆಂಡ್ ಜೊತೆನಲ್ಲೇ ಇದೀವಿ, ಲಿವಿಂಗ್ ಟುಗೆದರ್ನಲ್ಲಿ. ಅವಳ ಹೆಸರು ಅನಯ ಅಂತ ಹೇಳ್ಬಿಟ್ಟು, ಅವಳು ಇಲ್ಲೇ ಪಕ್ಕ ಸ್ಟೇಟ್ನವಳು, ಅವಳು ಕನ್ನಡ ಬರೋದಿಲ್ಲ. ಹಾಗಂದಾಗ ಭೂಮಿ, ಹೌದಾ ಹಾಗೇನು, ಹಂಗಾದ್ರೆ ಹೇಳ್ಬಿಡುದು ಎಲ್ರಿಗೂ, ಮನೆಯವರೆಲ್ರಿಗೂ. ಅದಕ್ಕೆ ನಚಿಕೇತ ಹೇಳ್ತಾನೆ, ಇಲ್ಲ ಅದಕ್ಕೆ ಈಗ ಬೇಡ, ಯಾಕೆಂದ್ರೆ ಅವಳು ಅನಯ ಇಲ್ಲಿಗೆ ಬಂದ್ ಸೆಟ್ಲಾಗು ಅಂತ ಅಂದ್ರೆ ಅವಳು ಹೋಗ್ತಾ ಇಲ್ಲ, ಏನ್ ಮಾಡಿದ್ರನು ಇಲ್ಲ ಅಲ್ಲಿಗೆ ಬಾ ಅಂತ ಇದ್ದಾಳೆ ಏನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ. ಅದಕ್ಕೆ ಭೂಮಿಗೆ ಅಂತಾಳೆ, ಹಾಗಾದ್ರೆ ಅಮೆರಿಕ ಹೋಗ್ಬೇಕು ಅಂತ ಅನಿಸ್ತಾ ಇದೆಯಮ್ಮ ಇದನ್ನ? ಅದಕ್ಕೆ ನಚಿ ಅಂತಾನೆ, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಒಂಥರ ಮನಸ್ಸು ತೂಗಾಡ್ತಲಿದೆ, ಹೋಗೋದು ಬೇಡವೋ, ಇತ್ತ ಅವಳು ಎಲ್ಲಿ ಬರೋದಿಲ್ವೋ ಅಂತ. ಆದ್ರೂ ಕೂಡ ಅವಳು ನನಗೋಸ್ಕರ ಬಂದೇ ಬರ್ತಾಳೆ ಅನ್ನೋ ನಂಬಿಕೆನೂ ಕೂಡ ನನಗಿದೆ ಅದಕ್ಕೆ ಅಂತ ಹೇಳಿ ಖುಷಿಯಾಗಿ ಖುಷಿ ಹಂಚ್ಕೊಂಡಿರ್ತಾನೆ. ಆ ಸಮಯಕ್ಕೆ ಅಜಿತ್ ಬರ್ತಾನಲ್ಲ, ಅದಕ್ಕೆ ಅಜಿತ್ ಕೇಳ್ತಾನೆ, ಏನದು ಅಷ್ಟೊಂದು ಅತ್ತಿಗೆ ಮೈದನಂದು ಅನ್ಯೋನ್ಯತೆ ಅನ್ನೋದು ಇನ್ನೂ ಕೂಡ ಗಾಢವಾಗಿ ಬೆಳೀತಾ ಇದೆಯಲ್ಲ ಅಂದಾಗ ಅದಕ್ಕೆ ಭೂಮಿ, ಏಕೆ ನಿಮ್ಗೆ ಹೊಟ್ಟೆ ಉರಿನಾ ನಮ್ ಸಂಬಂಧ ನೋಡಿ, ಇಲ್ಲ ಇನ್ನೇನಾದ್ರೂ ಅನುಮಾನನ, ಎಲ್ಲಾ ವಿಷಯನೂ ಇಲ್ಲಿ ಹೇಳ್ಕೊಬಿಡ್ತಿದ್ದೀನೋ ಅಂತ ಏನಾದ್ರೂ ಇದೆಯಾ? ಅದಕ್ಕೆ ಅಜಿತ್ ಅಂತಾನೆ, ಛೆ ಹಾಗೇನಿಲ್ಲ, ಆದ್ರೆ ನಚ್ಚಿ ನನ್ನ ಹಾಗಲ್ಲ, ಬಹಳ ಎಮೋಷನಲ್ ಪರ್ಸನ್ನು, ಅವನು ಯಾವ್ದನ್ನಾದ್ರೂ ಅಷ್ಟು ಬೇಗನೆ ಹಚ್ಕೊಳ್ತಾನೆ. ಈಗ ನೋಡು, ನಿನ್ನೆ ನೋಡು, 24 ಅವರು ಕೂಡ ಅದ್ಕೆ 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 ಅಂತ ನಿನ್ ಸೆರಗಿಡ್ಕೊಂಡೇ ಓಡಾಡ್ತಾನೆ. ಅದೇನು ನಿನ್ ಮೇಲೆ ಬಹಳ ಅಭಿಮಾನ ಬೆಳೆಸ್ಕೊಂಡಿದ್ದಾನೆ. ಅದು ಹೇಗೆ ಅಂದ್ರೆ ನನ್ನ ಅಮ್ಮನಿಗಿಂತಲೂ ಹೆಚ್ಚಿನ ಅಭಿಮಾನ, ಹೆಚ್ಚಿನ ಸಮಯ ನಿನ್ ಜೊತೆ ಕಳೀತಾ ಇದ್ದಾನೆ. ಅದಕ್ಕೆ ಭೂಮಿ ನಾನು ಹೇಳ್ತಾ ಇರೋದು ಅಂತ ಹೇಳ್ತಾರೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸರಿ ಅದಕ್ಕೆ ಈಗ ಏನ್ ಮಾಡೋದು ಅಂತ, ನನ್ನ ಮೈದುನಲ್ವಾ ಎಷ್ಟೇ ಆದ್ರೂ. ಅದಕ್ಕೆ ಅಜಿತ್ ಹೇಳ್ತಾನೆ, ಹಾಗಲ್ಲ ಭೂಮಿ, ನಾವು ಇನ್ನು 8 ತಿಂಗಳಷ್ಟೇ ಅಲ್ವಾ ಇದು ಅಂತ ಅಂದಾಗ ಭೂಮಿ ಹೇಳ್ತಾಳೆ, ನೋಡಿ ಇನ್ನು 8 ತಿಂಗಳಿದೆ, ಆ 8 ತಿಂಗಳವರೆಗೂ ಕೂಡ ನನ್ನ ಮೈದುನನ ಸಂಬಂಧ ಹೀಗೆ ಅನ್ಯೋನ್ಯವಾಗಿರ್ಲಿ. 24 ಅವರ್ಸು ಕೂಡ ಕಾಯ ವಾಚ ಮನಸ ಅಗ್ನಿಸಾಕ್ಷಿಯಾಗಿ ನನಗೆ ತಾಳಿ ಕಟ್ಟಿ ನಡೆದಿರ್ತಕ್ಕಂಥ ಗಂಡ ನೀವು. ನನ್ನ ಸುಖ ದುಃಖ ನೋವು ಸಂತೋಷ ಎಲ್ಲದರಲ್ಲೂ ಕೂಡ ಪಾಲುದಾರರು ನೀವು. ಅಂತ ಪಾಲುದಾರರಾಗಿರ್ತಕ್ಕಂಥ ನಿಮ್ಗೆ 24 ಅವರ್ಸು ನನ್ನ ಜೊತೆ ಕಾಲ ಕಳೆದಿರೋ ನಿಮ್ಗೆ ನನ್ನನ್ನು ಮರ್ತಿರೋಕ್ಕಾಗುತ್ತೆ ಹೇಳಿ? ಈಗ ನಚಿಕೇತ ನನ್ನನ್ನ ಮರಿತಾನ ಅಂತ ಹೇಳಿ ನೀವು ಕೇಳ್ತಾ ಇದ್ದೀರಾ, ಆಗುತ್ತೆ ಹೇಳಿ ಅಂದಾಗ ಅಜಿತ್ ಬಹಳ ನೊಂದ್ಕೊಳ್ತಾನೆ. ನಮ್ಗೊಂಥರ ಹೃದಯ ಹಿಂಡ್ದಂಗ ಆಗ್ತದೆ. ಖಂಡಿತವಾಗ್ಲೂ ಇವರಿಬ್ರು ಕೂಡ ಒಬ್ರಿಗೊಬ್ರು ಬಿಟ್ಟಿರುವಂತ ಮನಸ್ಸು ಇಲ್ಲ, ಆ ಸ್ಥಿತಿನೂ ಕೂಡ ಬರೋದಿಲ್ಲ. ಯಾಕೆಂದ್ರೆ ಜೋಗ್ತಿ ಅಮ್ಮ ಹೇಳಿರೋದು ಇವತ್ತು, ಆದ್ರೆ ಹಿಂದಿನಿಂದಲೂ ಕೂಡ ಅವ್ರ ಸ್ವಭಾವ ಹಂಗೆ ನಡ್ಕೊಂಡ್ ಬಂದಿದೆ. ಅದಕ್ಕೆ ಅಜಿತ್ ತಕ್ಷಣ ಮಾತ್ ಮರ್ಸಕ್ಕೋಸ್ಕರ ಬಂದು ಬಿತ್ಕೋ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಿಡುಕ್ಮುತಿ ಸಿದ್ದಪ್ಪ, ಏನ್ ಬಿತ್ಕೊಂಡಿದ್ರೆ ನಾನು ಬಿತ್ಕೊಳ್ಳೋದೇ ಇಲ್ಲ, ಹೇಳ್ಬೇಕೇನೋ ನನಗೆ ಬಿತ್ಕೊಳ್ಳೋಕೆ ಅಂತ ಹೇಳಿ ಮಲ್ಕೊಳ್ತಾಳೆ. ಈ ಕಡೆ ಅಪ್ಪುಗೆ ಟೆನ್ಷನ್ ಶುರುವಾಗ್ತದೆ. ಸರಿ ಅಂಜುಗೆ ಏನು ಅಲ್ಲಮ್ಮ ಏನ್ ಮಾಡೋದು, ಇನ್ನು 6 ತಿಂಗಳಲ್ಲಿ 8 ತಿಂಗಳಲ್ಲೆಲ್ಲ ತೊಟ್ಲು ತೂಗುತ್ತಂತೆ ನಮ್ಮ ಮನೆಯೊಳಗೆ, ಅಂದ್ರೆ ಭೂಮಿ ಮತ್ತೆ ಅಜಿತನಿಗೆ ಮಗು ಆಗುತ್ತೆ ಅನ್ನೋಂಗಾಯ್ತು. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಯಾಕಷ್ಟು ಟೆನ್ಷನ್ ತಗೋತೀಯ, ನಚಿಕೇತನ್ಗೂ ಆಗ್ಬೋದಲ್ಲ. ಅದಕ್ಕೆ ಅಂಜುನ ಅಂತಾಳೆ, ಲೇ ಗುಬೆ, ಸ್ವಲ್ಪನಾದ್ರೂ ಗೊತ್ತಾಗುತ್ತೋ ಇಲ್ವೋ ನಿನಗೆ, ಅವನು ಇನ್ನೂ ಎಣ್ಣೆ ನೋಡಿಲ್ಲ, ಅವನಿಗೆ ಹೆಣ್ಣು ನೋಡಿ 4 ತಿಂಗಳಲ್ಲಿ ಮದ್ವೆ ಆಗಿ ಅವನಿಗೆ ಮಗು ಹುಟ್ಬಿಡುತ್ತಾ, ಸ್ವಲ್ಪ ತಲೆ ಇದೆಯಾ, ತಲೆ ಇದು ಮಾತಾಡು, ಗೂಬೆ ಬಿಡುತ್ತದೆ ಅಂತ ಹೇಳಿ ಅಂತಾಳೆ. ಹಾಗಂತಿದ್ದಾಗೇನೆ ದೇವಯಾನಿ, ಇಲ್ಲ ಸುಮ್ಮನಿರಮ್ಮ, ಅಜಿತ್ತು ಭೂಮಿ ಪಕ್ಕ ದೂರ ಆಗ್ತಾರೆ ಸುಮ್ಮನಿರು. ಅದಕ್ಕೆ ಅಶ್ವಿನಿ ಮನಸ್ಸಲ್ಲಿ ಅನ್ಕೋತಾಳೆ, ಅಪ್ಪ ಒಂಥರ ಮೆಂಟ್ಲಿದ್ದಂಗೆ ಇವಳು, ಆದ್ರೂ ಕೂಡ ಆದಷ್ಟು ನಾನು ಕೇರ್ಫುಲ್ ಆಗಿರ್ಬೇಕು ಅಂತ ಹೇಳಿ ಎಲ್ಲ ಹಾಲ್ನಲ್ಲಿ ಕೂತಿರ್ತಾರೆ. ಬೆಳಗಾಗಿದ್ದು ಎಲ್ಲ ಹಾಲಲ್ಲಿ ಕೂತಿದ್ರೆ ಗೇಲಿ ಮಾಡ್ತಾ ಕೂತಿರ್ತಾರೆ. ಇಲ್ಲಿ ನಚಿ, ಮಾಮ್ ಅಬ್ಬಾ ಕಡ್ಬಂತೂ ಸೂಪರ್ ಆಗಿತ್ತು ಅಂತ ಹೇಳಿ ಅಂತಾನೆ. ಹಾಗಂತಿದ್ದಾಗೇನೆ ಅಬ್ಬ ದೇವಯಾನಿ ಸಂಗೀತ ಇದ್ದವಳು, ಹೌದೇನೋ ಮಗ್ನೆ ಚೆನ್ನಾಗಿತ್ತಾ, ವರಿ ಮಾಡ್ಬೇಡ, ಇನ್ ಪ್ರತಿದಿನನೂ ಕೂಡ ನಿನ್ ಇಷ್ಟವಾದ ತಿಂಡಿಗಳನ್ನೇ ಮಾಡ್ಕೊಡ್ತೀನಿ ನಿಮ್ಗೆ, ಸರಿನಾ? ಅದಕ್ಕೆ ಭೂಮಿ ಹೇಳ್ತಾಳೆ, ಮೈದುನ 30 ತಿಂಗಳಿಗೆ 30 ದಿನ, 30 ದಿನವೂ ಕೂಡ ನಿಮ್ಗೆ ಬೇಕಾದ ತಿಂಡಿಗಳನ್ನೇ ಮಾಡ್ಕೊಡ್ತೀವಿ, ಸರಿನಾ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಹೌದೌದೌದು, ಇವನು ಏನಾದ್ರೂ ಫಾರಿನ್ಗೆ ಹೊರಟ್ರೆ ಏರ್ಪೋರ್ಟ್ ಅಲ್ಲಿ ಖಂಡಿತ ಇವನನ್ನ ಎಂಟ್ರಿ ಕೊಡೋದಿಲ್ಲ, ಅವ್ನ ಅಲ್ಲೇ ತಡೆದು ಬಿಡ್ತಾರೆ. ಅದಕ್ಕೆ ನಚ್ಚಿ ಹೇಳ್ತಾನೆ, ಯಾಕೆ ಬ್ರೋ ಹಾಗಂತೀಯ? ಅದಕ್ಕೆ ಹೇಳ್ತಾನೆ ಅಜಿತ್ತು, ಅಲ್ಲ ನೀನ್ ಇವ್ರು ಮಾಡ್ಕೊಡೋ ತಿಂಡಿಗಳನ್ನ ತಿಂದು ತಿಂದು ನೀನ್ ಬರೋ ಸ್ಟೇಜ್ ಇದೆಯಲ್ಲ, ನೀನ್ ಆಗೋ ಸ್ಟೇಜ್ಗೆ ಆ ಕಲ್ಪನೆ ನಿನಗ್ ಬರ್ತಾ ಇದೆ. ಅದಕ್ಕೆ ನಚ್ಚಿ, ನೋಡು ಮಾಮ್ ಅಂತಿದ್ದಾಗಲೇ ಸಂಗೀತ, ಬೇಸರ ಮಾಡ್ಕೋಬೇಡ ಸುಮ್ಮನಿರು, ಅವನ ಹಾಗೇನೆ ಸುಮ್ಮನಿರಪ್ಪ, ಅದಕ್ಕೆಲ್ಲ ವರಿ ಮಾಡ್ಬೇಡ, ನಾವು ಮಾಡ್ಕೊಡ್ತೀವಿ ತಿನ್ನುವಂತೆ. ಅಷ್ಟೇ ಶ್ರವಣ್ ಬರ್ತಾನೆ. ಶ್ರವಣ್ ಬಂದ್ಬಿಟ್ಟು, ಕಂದ ತಗೋ, ಈ ಫೋಟೋದಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡು ನೋಡು, ಇದ್ರಲ್ಲಿ. ಅದಕ್ಕೆ ಅವ್ರು ಕೇಳ್ತಾಳೆ ಅಶ್ವಿನಿ, ಏನಪ್ಪ ಇದು ಅಂದಾಗ, ನಿನ್ನ ಮದ್ವೆ ಮಾಡೋಕೆ ಗಂಡಮ್ಮ, ನೋಡು ಇದರಲ್ಲಿ ಕೆಲವೊಬ್ರು ಬಿಸ್ನೆಸ್ ಪರ್ಸನ್ಸ್ ಇದ್ದಾರೆ, ಕೆಲವೊಬ್ರು ಕೆಲ್ಸದಲ್ಲಿದ್ದಾರೆ, ಈ ರೀತಿನ ಸೆಟ್ಲ್ ಆಗಿರ್ತಕ್ಕಂಥವ್ರು ಎಲ್ರು ಕೂಡ ಚೆನ್ನಾಗಿರೋರು ಇದ್ದಾರೆ, ಹಾಗಾಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅಂಥವ್ರನ್ನ ಕರ್ಕೊಂಡ್ ಬಂದು ತೋರ್ಸ್ ಮದ್ವೆ ಮಾಡ್ಬೇಡ ಅಂತ ಹೇಳಿ. ಅದಕ್ಕೆ ದೇವಯಾನಿ ಅಂತಾಳೆ. ಮನಸ್ಸಿನಲ್ಲಿ ದೇವಯಾನಿ ಅದರಲ್ಲೇ ಶುರುವಾಗುತ್ತೆ. ಅಲ್ಲ, ಏನು ಇಲ್ದಲೇ ಮನಸ್ವಿನಿಯಾಗಿ ತಳ ಊರಕ್ಕೆ ಹುಡ್ಕಾಡ್ ಇದು ಬೇರೂರಕ್ಕೆ ನಿಂತವಳು, ಅಂಥದ್ರಲ್ಲಿ ಇನ್ನೇನಾದ್ರೂ ಇವಳಿಗೆ ಮದ್ವೆ ಮಾಡ್ಬಿಟ್ರೆ ಸೆಟ್ಲ್ ಆಗ್ಬಿಡ್ತಾಳ ಅಷ್ಟೇ, ಏನಾದ್ರೂ ಮಾಡಿ ಇದಕ್ಕೆ ತಡೆಗೋಡೆ ಹಾಕ್ಲೇಬೇಕು ಅಂತ ಹೇಳಿ ದೇವಯಾನಿ, ಯಾಕೆ ಬಾವ ಇಷ್ಟ ಅರ್ಜೆಂಟು ಮನಸ್ಸಿನಿಗೆ ಮದ್ವೆ ಅಂದಾಗ ಅದಕ್ಕೆ ಶ್ರವಣ್ ಹೇಳ್ತಾನೆ, ಏನಿಲ್ಲ ದೇವಯಾನಿ, ಇನ್ನೇನು ಇವಳು ಓದಕ್ಕೂ ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ, ಇನ್ನೇನು ಓದೋದು ಕೂಡ ಇಲ್ಲ ಅಂತ ಅನಿಸ್ತಾ ಇದೆ, ಅಥವಾ ಮದ್ವೆ ಮಾಡಿ ಜವಾಬ್ದಾರಿನಾರ ಕಳ್ಕೊಳ್ಳೋಣ ಅಂತ ಹೇಳಿ. ಅದಕ್ಕೆ ಸಂಗೀತನೂ ಮನ್ಸಲ್ಲಿ ಅನ್ಕೊ, ಹೌದಪ್ಪ ನನ್ನ ಮಗ ಸೊಸೆ ಸಂಸಾರಕ್ಕೆ ಇವ್ರು ಯಾರ ಕಣ್ಣು ಬೀಳ್ದೆ ಇರ್ಲಿ, ಸಾಕಾಗೋಗಿದೆ ಇವ್ರದ್ದೆಲ್ಲ, ಆದಷ್ಟು ಬೇಗನೆ ತೊಲಗ್ಬಿಡ್ಲಿ, ಬೇಗ ಮದ್ವೆ ಮಾಡೋದ ಮೇಲೆ. ಶ್ರವಣ ಒಳ್ಳೆ ಯೋಚನೆ ಮಾಡಿದ್ದಿ ಕಣೋ, ಈಗ್ಲಿಂದನೇ ಇವಳಿಗೆ ಗಂಡು ನೋಡಕ್ ಶುರು ಮಾಡ್ಬಿಡೋಣ ನಮ್ಮ ಮನಸ್ವಿನಿಗೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ನಚಿಕೇತ ಬಂದು, ಕಂಗ್ರ್ಯಾಚುಲೇಷನ್ ಮನಸ್ವಿನಿ, ನಾನ್ ನೋಡು ಎಂತಹ ಅದೃಷ್ಟ, ನಾನು ಅಮೇರಿಕಾದಿಂದ ಬಂದಲ್ಲ, ನನ್ನ ಕಾಲ್ಗುಣ ಎಷ್ಟು ಒಳ್ಳೇದಾಗ್ತಾ ಇದೆ ನೋಡು ಅಂತ ಹೇಳಿ ಹೇಳ್ತಾನೆ ನಚ್ಚಿ. ಅಂತೂ ಎಲ್ರು ಕೂಡ ಸಂಭ್ರಮಿಸ್ತಾ ಇರ್ತಾರೆ. ಇಲ್ಲಿ ಟೀ ಮಾರ್ಟ್ ಶಾಪ್ ನಲ್ಲಿ ಭೂಮಿ ಅವ್ರ ಅಕ್ಕನ ಜೊತೆ, ಅಂದ್ರೆ ಪಲ್ಲವಿ ಅಕ್ಕನ ಜೊತೆ, ಏನ್ ಪಲ್ಲವಿ ಅಕ್ಕ ಇದಕ್ಕೆ ನಾನು ಸಾರಿ ಲಕ್ಷ್ಮಿ ಅಕ್ಕನ ಜೊತೆ ಹೇಳ್ಕೊಳ್ತಾ ಇರ್ತಾಳೆ, ಜೋಗ್ತಿ ಅಮ್ಮ ಇವತ್ತು ಮಗು ಆಗುತ್ತೆ ಅಂತ ಅಂದ್ರು ಅಕ್ಕ ಅಂದಾಗ, ಯಾಕೆ ವರಿ ಮಾಡ್ತೀಯ ಸುಮ್ಮನಿರು, ಇನ್ಯಾರ್ದು ಇನ್ನೂ ಮಗೊಂದು ನಚ್ಚಿದು ಇರ್ಬೋದಲ್ಲ ಅಂತೇಳಿ. ಖಂಡಿತ ಇಲ್ಲ, ನಚ್ಚಿಗೆ ಸಂಬಂಧಪಟ್ಟಂತೆ ಜೋಗ್ತಿಯಮ್ಮ ಹೇಳಲೇ ಇಲ್ಲ. ಇಲ್ಲಿ ಸಂಗೀತನ ಅಪೇಕ್ಷೆ ಏನು, ಅಜಿತ ಮತ್ತೆ ಭೂಮಿಗೆ ಮಗು ಆಗ್ಬೇಕು ಅನ್ನೋದು ಅವ್ರ ಅಪೇಕ್ಷೆ. ಅವರು ಅದನ್ನ ಕುರ್ತೆ, ಯಾಕೆಂದ್ರೆ ನಚ್ಚಿ ಬಂದು ಕೂಡ ಆಶೀರ್ವಾದ ಪಡ್ಕೋತಾನೆ. ಆಗ ಹೇಳೋರು ನಚ್ಚಿ ಬಂದು ಆಶೀರ್ವಾದ ಪಡ್ಕೊಂಡಾಗ, ಇಷ್ಟರಲ್ಲೇ ನೀನು ಆ ಪ್ರೀತಿನ ವ್ಯಕ್ತಪಡಿಸು, ನೀನು ಆದಷ್ಟು ಬೇಗನೆ ಯಾಕೆ ಮುಚ್ಚಿಡ್ತೀಯ ಹೂವನ್ನ ಅಂತ ಹೇಳಿ ಹೇಳ್ತಾರೆ. ಆ ಮುಚ್ಚಿಡಬೇಡ, ತೊಟ್ಲು ಕೂಡ ತೂಗ್ತದೆ ಅಂತ ಹೇಳ್ಬಿಡೋರು. ಇಲ್ಲಿ ಹೇಳಿದ್ದೆ ಭೂಮಿ ಮತ್ತೆ ಅಜಿತನ ಕೊರ್ತು. ಹಾಗಾಗಿ ಭೂಮಿ ಅಜಿತನೇ ತೊಟ್ಲು ತೂಗುವಂಥದ್ದು ಕೂಡ. ಹಾಗಾಗಿ ಜೋಗ್ತಿಯಮ್ಮನ ಆಶೀರ್ವಾದವೂ ಕೂಡ ಇವ್ರ ಮೇಲೇನೆ. ಅದೇ ರೀತಿನಲ್ಲಿ ಇವ್ರಿಬ್ರು, ಯಾಕೆಂದ್ರೆ ಇವ್ರಿಬ್ರು ಕೂಡ ಬಿಟ್ಟಿರ್ಲಾರ್ದಷ್ಟು ಅಗ್ಲಿರ್ಲಾರ್ದಷ್ಟು ಇದಾರೆ. ನವದುರ್ಗೆಯರ ಆಶೀರ್ವಾದನೂ ಕೂಡ ಇವ್ರಿಗಿದೆ, ಯಾರು ಬಿಡ್ಸೋಕ್ಕಾಗಲ್ಲ ಅಂತೆಲ್ಲ ಜೋಗ್ತಿಯಮ್ಮ ಹೇಳಿರೋದು. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.